ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಯುವಕನ ಬೈಕ್ ವೀಲಿಂಗ್ ಹುಚ್ಚಾಟಕ್ಕೆ ನಿಜವಾಗ್ಲೂ ಜನ ತತ್ತರಿಸಿದ್ರು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್. ಬೈಪಾಸ್ ಮುಖ್ಯ ರಸ್ತೆಯಲ್ಲಿ ಯುವಕನ ಬೈಕ್ ವೀಲಿಂಗ್ ಕ್ರೇಜ್, ಈ ಕ್ರೇಜ್ಗೆ ಪೊಲೀಸರು ಬ್ರೇಕ್ ಹಾಕಿದ್ದಾರೆ. ನಂಜನಗೂಡಿನ ಬೈಪಾಸ್ ರಸ್ತೆಯಲ್ಲಿ ಪದೇ ಪದೇ ವೀಲಿಂಗ್ ಮಾಡ್ತಿದ್ದಂತಹ ಯುವಕ ಸಾಮಾಜಿಕ ಜಾಲತಾಣದಲ್ಲಿ ಸ್ಟಂಟ್ ವಿಡಿಯೋವನ್ನ ವೈರಲ್ ಮಾಡಿದ್ದ. ಇದನ್ನು ಸಹ ಪೋಸ್ಟ್ ಸಹ ಮಾಡ್ಕೊಂಡಿದ್ದಂತೆ. ಬೈಕ್ ವೀಲಿಂಗ್ ಮಾಡಿ ಭಯ ಸೃಷ್ಟಿಸಿದ್ದ ಯುವಕ ಈಗ ಅಂಧರಾಗಿದ್ದಾನೆ. ನಂಜನಗೂಡು ಪೊಲೀಸರ ಕಾರ್ಯಾಚರಣೆ ಇದು. ನಂಜನಗೂಡು ಪಟ್ಟಣ ಪೊಲೀಸರಿಂದ ಯುವಕನ ಬಂಧನ ಪ್ರಕ್ರಿಯೆ ಆಗಿರುವಂತದ್ದು. ಏನು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಅನ್ನು ಮಾಡ್ಕೊಂಡಿದ್ದ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಈತ ನಂಜನಗೂಡು ತಾಲೂಕಿನ ಅಂದ್ರೆ ನಂಜನಗೂಡು ನಗರದ ಚಾಮಲಾಪುರ ಬೀದಿ ನಿವಾಸಿಯಾಗಿರುವಂತಹ ಸೈಯದ್ ನವಾಜ್ ಅಂತ ಹೇಳಲಾಗ್ತಾ ಇದೆ. ಬಂಧಿತ ಸೈಯದ್ ನವಾಜ್ನ ಅಂತ ಹೇಳಲಾಗ್ತಾ ಇರುವಂತದ್ದು. ವೀಲಿಂಗ್ ವಿಡಿಯೋವನ್ನ ಅಪ್ಲೋಡ್ ಮಾಡಿದ ಬೆನ್ನಲ್ಲೇ ಲಾಕ್ ಆಗಿದ್ದಾನೆ. ಅಂದ್ರೆ ವೀಲಿಂಗ್ ಏನ್ ಅಪ್ಲೋಡ್ ಮಾಡಿದ್ರು, ಆ ವೀಲಿಂಗ್ ಮಾಡಿ ಅದಾದ ನಂತರ ಇದನ್ನ ಲಾಕ್ ಮಾಡಿದ್ದಾರೆ. ಬೈಕ್ ವೀಲಿಂಗ್ ಪುಂಡನ ಎಡೆಮುರಿ ಕಟ್ಟಿದ ಖಾಕಿ. ನಂಜನಗೂಡು ಪೊಲೀಸರಿಂದ ಈ ಕಾರ್ಯಾಚರಣೆ ನಡೆಸಿರುವಂತದ್ದು. ಬೈಪಾಸ್ ಮುಖ್ಯ ರಸ್ತೆಯ ಯುವಕನ ಬೈಕ್ ವೀಲಿಂಗ್ ಈಗ ಅವನಿಗೆ ಕುತ್ತನ್ನು ತಂದಿದೆ. ಕೊನೆಗೂ ಅಂಧರಾಗಿದ್ದಾನೆ. ಅಂದ್ರೆ ಬೈಕ್ ವೀಲಿಂಗ್ ಮಾಡುವಂತ ಸಂದರ್ಭಗಳಲ್ಲಿ ಈ ರೀತಿಯಾದಂತಹ ಘಟನೆಗಳು ಸಾಕಷ್ಟು ಆಗ್ತಾ ಇರ್ತವೆ. ಯಾಕಂದ್ರೆ ಸಾರ್ವಜನಿಕರು ಓಡಾಡ್ತಾ ಇರ್ತಾರೆ, ಪದೇ ಪದೇ ಆ ಬೈಕ್ ವೀಲಿಂಗ್ ಇಂದ ಎಲ್ಲಿ ನಮ್ಮ ಮೇಲೆ ಬಿದ್ದು ಬಿಡ್ತಾರೋ ಅಥವಾ ನಮ್ಮ ಮೇಲೆ ಬಂದ್ಬಿಡ್ತಾರೋ ಅನ್ನೋ ಒಂದು ಭಯ ಅಂತೂ ಆತಂಕವಂತೂ ಯಾವಾಗ್ಲೂ ಇರುತ್ತೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ನಾವು ದೃಶ್ಯಾವಳಿಲೂ ಸಹ ತೋರಿಸ್ತಾ ಇದೀವಿ. ಆತನ ಮೇಲೆ FIR ಸಹ ಆಗಿದೆ. FIR ಆದ ನಂತರ ಒಂದು ಕಡೆ ದೃಶ್ಯದಲ್ಲಿ ನಾವು ಆತ ಹೇಗ ಬೈಕ್ ವೀಲಿಂಗ್ ಮಾಡಿದಂತಹ ಬೈಕ್ ಸಮೇತ ಆತನನ್ನ ನಾವು ತೋರಿಸ್ತಾ ಇದ್ದೀವಿ. ಈ ಚಾಮಲಾಪುರ ಬೀದಿ ನಿವಾಸಿಯಾಗಿರುವಂತಹ ಸೈಯದ್ ಅನ್ನ ಈಗ ಪೊಲೀಸರು ಯಶಸ್ವಿಯಾಗಿ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನ ಮಾಡ್ಕೊಂಡಿರ್ತಾನೆ. ಪೋಸ್ಟ್ ಅನ್ನ ಮಾಡ್ಕೊಂಡದ ಬೆನ್ನಲ್ಲೇ ಪೊಲೀಸರು ಈತನ ಎಡೆಮುರಿ ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ. ಸಾಮಾನ್ಯವಾಗಿ ಈ ಬೈಕ್ ರೇಸ್ ಅಂದ್ರೆ ರೋಡ್ ರೇಸ್ ಪ್ರಕರಣ ಮತ್ತೆ ಈ ಬೈಕ್ ವೀಲಿಂಗ್ ಪ್ರಕರಣಗಳನ್ನ ತಕ್ಷಣವೇ ಪೊಲೀಸರು ಅಲರ್ಟ್ ಆಗಿ ಅವ್ರನ್ನ ಬಂಧಿಸುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು ಇತ್ತೀಚಿನ ರಾಜ್ಯದ ಬೆಳವಣಿಗೆಯಲ್ಲಿ ಇದೆ. ಯಾಕೆಂದ್ರೆ ಈ ಒಂದು ಪ್ರಕರಣಗಳಿಂದ ಸಾಕಷ್ಟು ಜನ ಪ್ರಭಾವಿತರಾಗ್ತಾರೆ. ಅವರು ಬೈಕ್ ವೀಲಿಂಗ್ ಮಾಡುವಂತಹ ಒಂದು ಏನ್ ದೃಶ್ಯಗಳಿದೆ ಅದನ್ನು ಸಹ ಪ್ರಭಾವಿತರಾಗಿ ಪ್ರೇರಿತರಾಗಿ ಅವರು ಸಹ ಬೈಕ್ ವೀಲಿಂಗ್ ಮಾಡುವಂತಹ ಒಂದು ಗೀಳಿಗೆ ಎಳೆಯುವಂತಹ ಸಾಧ್ಯತೆಗಳಿರೋದ್ರಿಂದ ತಕ್ಷಣವೇ ಪೊಲೀಸರು ಅಲರ್ಟ್ ಆಗಿ ಆತನ ವಿರುದ್ಧ ಈಗಾಗಲೇ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ಆತನ ಅರೆಸ್ಟ್ ಮಾಡಿ FIR ಸಹ ಮಾಡಿರುವಂಥದ್ದು. ಅಂದ್ರೆ ಗುಪ್ತವಾರ್ತಾ ಪೊಲೀಸ್ ಇಲಾಖೆ ಸಿಬ್ಬಂದಿ ತಿಮ್ಮಯ್ಯ ಅವರು ಪರಿಶೀಲನೆ ಮಾಡುವಾಗ ಈ ವಿಡಿಯೋವನ್ನು ಕಂಡು ಬಂದಿದೆ. ಅಂದ್ರೆ ಈಗೇನ್ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು ಈ ವಿಡಿಯೋ. ಈ ವಿಡಿಯೋವನ್ನ ಗುಪ್ತಚರ ಇಲಾಖೆನ ಒಂದಿಷ್ಟು ಜನ ಪರಿಗಣಿಸ್ತಾ ಇರ್ತಾರೆ, ಅಂದ್ರೆ ಅಲ್ಲಿ ಪರಿಶೀಲನೆ ಮಾಡ್ತಾ ಇರ್ತಾರೆ. ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಈತನ ಒಂದು ಬೈಕ್ ವೀಲಿಂಗ್ ಮಾಡಿರುವಂತಹ ವಿಡಿಯೋ ಸಾಕಷ್ಟು ವೈರಲ್ ಆಗಿರುತ್ತೆ. ವೈರಲ್ ಆದಂತಹ ವಿಡಿಯೋವನ್ನ ಹೆಕ್ಕಿ ನೋಡಿದಾಗ ಈತನ ಒಂದು ಕೃತ್ಯ ಅಲ್ಲಿ ಬಯಲಾಗಿರುವಂಥದ್ದು. ತಕ್ಷಣವೇ ಕೇಸನ್ನ ಹಾಕಿ ಆತನ FIR ಅನ್ನ ಮಾಡಿ ಆತನಿಗೆ ಈಗಾಗಲೇ ಬಂಧನ ಮಾಡುವಂತಹ ಕೆಲಸವನ್ನ ನಂಜನಗೂಡು ಪೊಲೀಸರು ಮಾಡಿರುವಂತದ್ದು. ಎಸ್, ನಂಜನಗೂಡಿನಲ್ಲಿ ಬೈಕ್ ಹುಚ್ಚಾಟ ಮೆರೆದಂತಹ ಯುವಕನನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ನಂಜನಗೂಡು ಪ್ರತಿನಿಧಿ ವೆಂಕಟೇಶ್ ಅವರು ನಮ್ಮ ಜೊತೆಗಿದ್ದಾರೆ. ವೆಂಕಟೇಶ್,
ಚೇತನ್,
ರಾಜ್ಯದಲ್ಲಿ ಈ ಬೈಕ್ ವೀಲಿಂಗ್ ಪ್ರಕರಣ ಆಗಿರ್ಬೋದು ಮತ್ತೆ ಈ ಬೈಕ್ ರೋಡ್ ರೇಸಿಂಗ್ ಪ್ರಕರಣ ಆಗಿರ್ಬೋದು ಸಾಕಷ್ಟು ನಡೀತಾ ಇದೆ. ಅದನ್ನ ತಕ್ಷಣವೇ ಹತ್ತಿಕ್ಕುವಂತ ಕೆಲಸವನ್ನ ಸಹ ಪೊಲೀಸರು ಮಾಡ್ತಾ ಇರುವಂತದ್ದು. ಈಗ ಗುಪ್ತವಾರ್ತಾ ಪೊಲೀಸ್ ಇಲಾಖೆಯಿಂದ ಪರಿಶೀಲನೆ ಮಾಡುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ವೈರಲ್ ಆದಂತ ನಂತರ ಠಾಣೆಯಲ್ಲಿ ಒಂದು FIR ಅನ್ನು ದಾಖಲಿಸಿಕೊಂಡು ಆತನನ್ನ ಬಂಧನ ಮಾಡಿದ್ದಾರೆ. ಏನಿದು ಪ್ರಕರಣ ಅಂತ?
ಖಂಡಿತ ಚೇತನ್, ನಂಜನಗೂಡಿನಲ್ಲಿ ಬೈಕ್ ವೀಲಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಓರ್ವ ವ್ಯಕ್ತಿಯನ್ನು ಬಂಧಿಸಿದ್ದಾರೆ ಅಂತಾನೆ ಹೇಳ್ಬೋದು ಚೇತನ್. ಯಾಕಂದ್ರೆ ಬೈಕ್ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ರಸ್ತೆಗಳಲ್ಲಿ ಚಲಿಸುವಂತ ಸಂದರ್ಭದಲ್ಲಿ ತಮ್ಮ ಕ್ರೇಜ್ಗೋಸ್ಕರ ಮಾಡುವಂತ ಬೈಕ್ ವೀಲಿಂಗ್ ಸಾರ್ವಜನಿಕ ಒಂದು ತೊಂದರೆ ಕೊಡುವಂತ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟೋ ಸಲ ಒಂದು ಪ್ರಾಣಾಪಾಯ ಒಂದು ಹಾನಿಗೊಳ್ಳುವಂತ ಸಂದರ್ಭನೂ ಇದೆ ಅಂತಾನೆ ಹೇಳ್ಬೋದು ಚೇತನ್. ಯಾಕಂದ್ರೆ ಈ ವೀಲಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಂಜನಗೂಡಿನ ಏನು ಪೊಲೀಸರಾದಂತ ತಿಮ್ಮಯ್ಯನವರು ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಒಂದು ಪರಿಗಣಿಸಿದ್ದಾರೆ ಅಂತ ಹೇಳ್ಬೋದು. ಏನು ಚಾಮಲಾಪುರದ ಉಂಡಿಯ ಒಂದು ಸೈಯದ್ ಅನ್ನೋ ವ್ಯಕ್ತಿ, ಅಂದ್ರೆ ಸೈಯದ್ ನವಾಜ್ ಅನ್ನೋ ಒಂದು 21 ವರ್ಷದ ಯುವಕ ಒಂದು ಬೈಕ್ ವೀಲಿಂಗ್ ಮಾಡಿದಂತ ಸಂದರ್ಭದಲ್ಲಿ ತನ್ನ ಸಾಮಾಜಿಕ ಒಂದು ಜಾಲತಾಣದಲ್ಲಿ ಒಂದು ಈ ಒಂದು ಪೋಸ್ಟ್ ಅನ್ನು ಅಪ್ಲೋಡ್ ಮಾಡಿರ್ತಾನೆ. ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಅಂದ್ರೆ ತಮ್ಮ ಏನು ಸಾಮಾಜಿಕ ಜಾಲತಾಣವನ್ನು ಏನು ಸಾಮಾಜಿಕ ಜಾಲತಾಣವನ್ನು ನೋಡಿದಂತ ಸಂದರ್ಭದಲ್ಲಿ, ಅಂದ್ರೆ ಪೊಲೀಸ್ ನೋಡುವಂತ ಸಂದರ್ಭದಲ್ಲಿ ಈ ಒಂದು ವಿಡಿಯೋ ಒಂದು ಸಾರ್ವಜನಿಕರಿಗೆ ಒಂದು ಅತಾಚುರ್ಯಕ್ಕೆ ಕಾರಣವಾಗುವಂತ ಒಂದು ಸಂದರ್ಭ ಹೆಚ್ಚೆಂದು ತಿಳಿದಂತ ಒಂದು ನಂಜನಗೂಡಿನ ಗುಪ್ತ ಮಾಹಿತಿದಾರರಾದಂತ ತಿಮ್ಮಯ್ಯ ಸರ್ ಅವರು ಏನ್ ಮಾಡ್ತಾರೆ, ಈ ಒಂದು ಪ್ರಕರಣವನ್ನು ತನ್ನ ಮೇಲಾಧಿಕಾರಿಗಳು ತಿಳಿಸ್ತಾರೆ. ಇವತ್ತು ಈ ರೀತಿ ಒಂದು ಪ್ರಕರಣ ಆಗಿದೆ ಅನ್ನೋ ಒಂದು ಮೇಲಾಧಿಕಾರಿಗಳು ತಿಳಿಸಿ ನಂತರ ಅವರು ಒಂದು ತನ್ನ ಸ್ವಯಂಕೃತವಾಗಿ ಒಂದು ಏನು ಕಂಪ್ಲೇಂಟ್ ಅನ್ನು ಒಂದು ಅಂದ್ರೆ ಆ ಒಂದು ಕಂಪ್ಲೇಂಟ್ ಅನ್ನು ಒಂದು ಮಾಡಿ ಆ ವ್ಯಕ್ತಿಯನ್ನು ಒಂದು ಅರೆಸ್ಟ್ ಮಾಡ್ತಾರೆ ಅಂತ ಹೇಳ್ಬೋದು ಚೇತನ್.
ವೆಂಕಟೇಶ್, ಈಗ ಆತನ ಏಜ್ ನೋಡಿ, 21 ವರ್ಷ ಆತನಿಗೆ. ಅವನು ಆ ವಿಡಿಯೋವನ್ನ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಅನ್ನ ಮಾಡ್ತಾನೆ. ಪೋಸ್ಟ್ ಅನ್ನ ಮಾಡಿದಂತ ಸಂದರ್ಭಗಳಲ್ಲಿ ಅದೊಂದಿಷ್ಟು ವೈರಲ್ ಆಗುತ್ತೆ. ಅದರ ಬೆನ್ನಲ್ಲೇ ಒಂದು ರೀತಿಯಾಗಿ ಪ್ರೇರಿತರಾಗಿ ಯಾರಾದರೂ ಯುವಕರಾಗಿರ್ಬೋದು, ಬೇರೆ ಯಾವುದೇ ರೀತಿಯಾದಂತಹ ಈ ತರ ಕೃತ್ಯಗಳಲ್ಲಿ ಭಾಗಿಯಾಗಿ ಏನಾದ್ರೂ ಪ್ರಾಣಕ್ಕೆ ಕುತ್ತು ತಂದು ಕೊಟ್ರೆ ಯಾರು ಹೊಣೆ ಅನ್ನೋ ಒಂದು ಪ್ರಶ್ನೆ ಎಲ್ಲರಿಗೂ ಮೂಡುತ್ತೆ.
ಖಂಡಿತ ಚೇತನ್, ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸಬಹುದು, ಎಷ್ಟೋ ಸಲ ಈ ತರ ಬೈಕ್ ವೀಲಿಂಗ್ ಮಾಡುವಂತ ಸಂದರ್ಭದಲ್ಲಿ ಪ್ರಾಣಾಪಾಯಕ್ಕೆ ಒಂದು ಹೆಚ್ಚಿನ ಒಂದು ಒಳಗಾಗಿದೆ ಅಂತ ಹೇಳ್ಬೋದು. ಜೊತೆಗೆ ತಮ್ಮ ಏನ್ ಬೈಕ್ ವೀಲಿಂಗ್ ನ ಹುಚ್ಚಾಟದಿಂದ ಒಂದು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಮತ್ತೆ ಏನು ತಮ್ಮ ವಯಸ್ಸಾದವರು ತಮ್ಮ ಗೊತ್ತಿಲ್ಲದೆ ಈ ರೀತಿ ಒಂದು ಪ್ರಾಣಕ್ಕೆ ಒಂದು ಸಂಸ್ಕಾರ ತಂದಿದ್ದಾರೆ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಸೂಕ್ತವಾದ ಒಂದು ಕಡಿವಾಣ ಹಾಕ್ಬೇಕು ಅಂತ ಹೇಳ್ಬೋದು ಚೇತನ್.
ಎಸ್, ಧನ್ಯವಾದಗಳು ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನಮ್ಮ ಸಹೋದ್ಯೋಗಿ ಮಾತನಾಡ್ತಾ ಇದ್ರು, ಪ್ರತಿನಿಧಿ ವೆಂಕಟೇಶ್ ಅವರು. ಇತ್ತೀಚಿನ ಒಂದು ಬೆಳವಣಿಗೆಗಳಲ್ಲಿ ಈ ರೋಡ್ ರೇಜ್ ಪ್ರಕರಣ, ನಾನು ಆಗ್ಲೇ ಹೇಳ್ತೇನೆ, ಮತ್ತೆ ಹೇಳ್ತೀನಿ, ರೋಡ್ ರೇಜ್ ಪ್ರಕರಣ ಜೊತೆಗೆ ಈ ಬೈಕ್ ವೀಲಿಂಗ್ ಪುಂಡಾಟ ಅಥವಾ ಹುಚ್ಚು ಗೀಳು, ತುಂಬಾ ಕಲಖಲಾಗಿ ಬೈಬೇಕು ಅಥವಾ ಇನ್ನೊಂದು ರೀತಿಯಾಗಿ ಮಾತನಾಡಬೇಕು ಅಂದ್ರೆ ಮಲ್ಲಾಗ್ರು ಅಂತಾರೆ ಹಳ್ಳಿ ಕಡೆ. ಆ ಒಂದು ಗ್ರಾಮೀಣ ಭಾಷೆಯಲ್ಲಿ ಬೈಬೇಕು ಅಂದ್ರೆ ನಿಜವಾಗ್ಲೂ ಇದೆಲ್ಲ ಒಂಥರ ಒಂದು ರೀತಿಯಾದಂಥ ಮಲ್ಲಾಗ್ರು ಅಂತಾನೆ ಹೇಳಬೇಕು. ಯಾಕೆಂದ್ರೆ ಈ ಒಂದಿನ ಏಜ್ಗೆ ನಿಜವಾಗ್ಲೂ ಏನಾದ್ರೂ ಬೇರೆ ರೀತಿಯಾದಂಥ ಸಾಧನೆಗಳನ್ನ ಮಾಡುವ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡಬೇಕು. ಅದು ಬಿಟ್ಟು ಬೈಕ್ನಲ್ಲಿ ವೀಲಿಂಗ್ ಎತ್ತಿ ಇನ್ನೊಂದಿಷ್ಟು ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡುವಂಥದ್ದು, ಜೊತೆಗೆ ಅವರು ಇವರ ಪ್ರಾಣಕ್ಕೂ ಕುತ್ತನ್ನು ತಂದುಕೊಂಡು ಮತ್ತೆ ಅವರ ಪ್ರಾಣಕ್ಕೂ ಕುತ್ತನ್ನು ತರುವಂತ ಕೃತ್ಯಗಳನ್ನ ಯಾಕೆ ಮಾಡಬೇಕು ಯುವಕರು? ಯುವಕರಿಗೆ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ, ಪೋಷಕರು ಒಂದು ರೀತಿಯಾಗಿ ಎಲ್ಲೋ ಸಾಲನೋ ಸೂಲನೋ ಮಾಡಿ ಓದಿಸ್ತಾರೆ ಅಥವಾ ಎಲ್ಲಿಂದನೋ ತಂದು ಕೊಡ್ತಾರೆ, ಒಂದಿಷ್ಟು ಪಾಕೆಟ್ ಮನಿಗೆ ಅಂತ ದುಡ್ಡು ಕೊಡ್ತಾರೆ. ಆದ್ರೆ ಈ ಯುವಕರಿಗೆ ಅದೇ ದೊಡ್ಡ ಮಾರಕ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದ್ರೆ ಅವರು ನನ್ನ ಮಗ ಒಂದು ಒಳ್ಳೆ ರೀತಿಯಾದಂತಹ ಭವಿಷ್ಯವನ್ನ ಕಂಡುಕೊಳ್ಳಿ, ಭವಿಷ್ಯದಲ್ಲಿ ಒಂದು ಒಳ್ಳೆ ರೀತಿಯಾದಂತಹ ಸ್ಥಾನದಲ್ಲಿ ಬದುಕಲಿ, ಒಳ್ಳೆ ಹುದ್ದೆಯನ್ನ ಅಲಂಕರಿಸ್ಲಿ, ಓದಿ IAS, IPS, doctor, ಈ ರೀತಿಯಾದಂತಹ MBBS ಮಾಡಿ ಈ ರೀತಿಯಾದಂತಹ ಎಷ್ಟೋ ಒಂದು ಹುದ್ದೆಗಳು ಇದೆ, ಅದನ್ನ ಕಂಡುಕೊಳ್ಳಿ ಅಂತ ಒಂದು ರೀತಿಯಾದ ಓಡಾಡಕ್ಕೆ ಸಮಸ್ಯೆ ಆಗ್ತದೆ, ಬಸ್ನಲ್ಲಿ ಓಡಾಡೋದು ಬೇಡ, ಈ ತರ ಒಂದು ವಿಷಯಗಳನ್ನ ಇಟ್ಕೊಂಡು ಪಾಪ ಅವರು ಕನಿಕರದಿಂದ ಯಾವುದೋ ಒಂದು ಬೈಕ್ ಕೊಡ್ಸಿರ್ತಾರೆ. ಆ ಬೈಕ್ ಕೊಡಿಸ್ಬೇಕಾದ್ರೂ ಸಹ ಇವ್ರದ್ದು ಬೇರೆ ರೀತಿಯಾದಂತಹ ಯೋಚನೆಗಳು ಇರ್ತದೆ ಅಥವಾ ಯೋಜನೆಗಳು ಇರ್ತದೆ.
ನಾವು ಡಾಕ್ಟರ್ ಆಗಬೇಕು.
ನನಗೆ ಈ ತರ ಸೌಂಡ್ ಮಾಡುವಂತಹ ಬೈಕ್ಗಳೇ ಬೇಕು, ನನಗೆ ಈ ತರ ಹೋಗುವಂತಹ ಬೈಕ್ಗಳೇ ಬೇಕು, ಈ ತರದ ಒಂದು ಅವ್ರ ಆಲೋಚನೆಗಳಿರುತ್ತೆ. ಆ ಆಲೋಚನೆಗಳಿಗೆ ತಕ್ಕಂತೆ ಮಾತನಾಡೋದಾದ್ರೆ ನಿಜವಾಗ್ಲೂ ಬೇಸರ ಆಗ್ತದೆ. ಕೊಡಿಸ್ತಾ ಇರೋದೇ ಸಾಲನೂ ಸೂಲ ಮಾಡಿ ಕೊಡಿಸ್ತಾರೆ, ಇನ್ನೊಬ್ಬರ ಹತ್ರ ಬೇಡಿ ಅಥವಾ ಅವ್ರ ಹತ್ರ ಯಾವುದೋ ಒಂದು ಬಡ್ಡಿ ಸಾಲಕ್ಕೆ ಇಸ್ಕೊಂಡು ಬೈಕನ್ನು ಕೊಡಿಸಿರ್ತಾರೆ. ಆದ್ರೆ ಇವ್ರುಗಳು ಹೋಗುವಂತಹ ಶೈಲಿ ಇದೆಯಲ್ಲ, ಅದು ಒಂದ್ ರೀತಿಯಾಗಿ ಮುಂದ್ಗಡೆ ಬರೋರ್ಗೂ ಆತಂಕ, ಇವ್ರು ಹಿಂದೆ ಬರುವಂತವ್ರಿಗೂ ಆತಂಕ, ಅಕ್ಕಪಕ್ಕದಲ್ಲಿ ಚಲಿಸುವಂತವ್ರಿಗೂ ಸಹ ಆತಂಕ, ಜೊತೆಗೆ ಅವರ ಪ್ರಾಣಕ್ಕೆ ಕುತ್ತು ಮತ್ತೊಬ್ಬರ ಪ್ರಾಣಕ್ಕೂ ಕುತ್ತರುವಂತ ಕೆಲಸ. ಇದು ಯಾವ ರೀತಿಯಾದಂತಹ ಒಂದು ಮನಸ್ಥಿತಿ ಅಂತ ಹೇಳಲಿಕ್ಕಾಗ್ತಾ ಇಲ್ಲ. ನಿಜವಾಗ್ಲೂ ನಂಜನಗೂಡು ಪೊಲೀಸರಿಗೆ ಒಂದು ರೀತಿಯಾದಂತಹ ಶ್ಲಾಘನೆಯನ್ನ ಮಾಡಬೇಕು. ಇಂಥ ಪುಂಡರನ್ನ, ಇಂತಹ ಯುವಕರನ್ನ ಮುಲಾಜಿಲ್ದೆ ಅರೆಸ್ಟ್ ಮಾಡಿ FIR ಹಾಕುವ ಜೊತೆಗೆ ಸರಿಯಾದ ದಂಡವನ್ನು ವಿಧಿಸಬೇಕು ಇವ್ರುಗಳಿಗೆ. ಮತ್ತೆ ಆ ಬೈಕನ್ನು ಮುಟ್ಟಬಾರದು. ಯಾಕಂದ್ರೆ ಈ ತರದ ಒಂದು ರೀತಿಯಾದಂತಹ ಬೈಕ್ಗಳು ಆಗಿರ್ಬೋದು, ಮತ್ತೆ ಈ ಲೋ ವೆಯ್ಟ್ ಇರುವಂತಹ ಬೈಕ್ಗಳನ್ನ ಸಾಕಷ್ಟು ಬಳಸಿ ವೀಲಿಂಗ್ ಮಾಡುವಂತಹ ಪ್ರಕ್ರಿಯೆಗಳು ಮತ್ತೆ ಸಾಕಷ್ಟು ನಡೀತಾ ಇದೆ. ಈ ನಿಟ್ಟಲ್ಲಿ ನೋಡೋದಾದ್ರೆ ಈತನನ್ನ ಬಂಧಿಸಿರುವಂಥದ್ದು ಒಳ್ಳೆಯ ಕೆಲಸ. ಮತ್ತೆ ಪೋಷಕರಿಗೆ ಕರೆಸಿ ಬುದ್ಧಿವಾದವನ್ನು ಹೇಳಬೇಕು, ಜೊತೆಗೆ ಈತನಿಗೆ ಒಂದು ಒಳ್ಳೆ ಭಾರಿ ಮೊತ್ತದ ದಂಡವನ್ನು ಸಹ ವಿಧಿಸಬೇಕಾಗ್ತದೆ ನಂಜನಗೂಡು ಪೊಲೀಸ್.